So basically what is vata? Air air content ಅಂತ ನಾವೆಲ್ಲ ನೋಡಿ ಆಯಿತು. And one among the three doshas, ಮೂರು ದೋಷಗಳು ಯಾವ್ಯಾವುದು? ವಾತ, ಪಿತ್ತ, ಕಫ. ಈ ಮೂರು ದೋಷಗಳಿಂದನೇ ನಮ್ಮೆಲ್ಲರ ದೇಹನೂ ಆಗಿರೋದು, ಆಯಿತಾ? ಈಗ ಉದಾಹರಣೆಗೆ ನಾವೊಂದು ನೋಟ್ ಮಾಡ್ಕೊಂಡಿದ್ದೆ, ಹೇಳ್ತೀನಿ ನಿಮಗೆ. ವಾತದಲ್ಲಿ ವಾತದ ಮುಖ್ಯ ಲಕ್ಷಣಗಳಂತ ಈಗ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಅಂತ ಈಗ ನಾವು ಹೇಳೋದಾದರೆ, ಮೂಲಭೂತವಾದಂಥ ಲಕ್ಷಣಗಳಲ್ಲಿ ವಾತ ಯಾವತ್ತೂ ಅದರ ಗುಣ ಏನಿರುತ್ತೆ ಅಂದರೆ ಡ್ರೈನೆಸ್ಸು, ಅಂದರೆ ಡ್ರೈ ಇರುತ್ತೆ, ಒಣ ಒಣ ಇರೋದು ವಾತದ ಗುಣ, ಆಯಿತಾ? ಅದೊಂದು ನೋಟ್ ಮಾಡಿದ್ದೆ, ತೋರಿಸ್ತೀನಿ ನಿಮಗೆ. ಹಾಂ, ರೂಕ್ಷ, ರೂಕ್ಷತೆ ಅನ್ನೋದು ವಾತದ ಗುಣ, ಆಯಿತಾ? ಸೊ ವಾತ ನಾರ್ಮಲ್ ಆಗಿದ್ದಾಗ ಈ ರೂಕ್ಷತೆ ನಮ್ಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂತಂದರೆ, ನಿಮಗೆ ತುಂಬ ಈ ಕಫಜ ಪ್ರಾಬ್ಲಮ್ಸ್ ಬರಲ್ಲ. ಯಾಕಂದರೆ ವಾತದ ಡ್ರೈನೆಸ್ ಅನ್ನೋದು ಕಫದ ಆ ಸ್ನಿಗ್ಧತೆ, ಸ್ನಿಗ್ಧತೆ ಅನ್ನೋಕ್ಕಿಂತನೂ ಆ ಕಫ ಈಗ ಆ ಸ್ಲೈಮಿ ನೇಚರ್ ಏನು ಬರುತ್ತಲ್ವ, ಅದರಿಂದ ಆಗೋ ಪ್ರಾಬ್ಲಮ್ಸನ್ನು ಅವಾಯ್ಡ್ ಮಾಡುತ್ತೆ. ಸೊ ವಾತ ನ್ಯಾಚುರಲ್ ಇದ್ದಾಗ ಆ ವಾತದ ರೂಕ್ಷತೆಯೇ ನಿಮಗೆ ಸಹಾಯ ಮಾಡುತ್ತೆ ಎಷ್ಟೊಂದು ಸತಿ ನಿಮ್ಮ ದೇಹದಲ್ಲಿ ಕಫಜ ದುಷ್ಟಿ ಆಗದೆ ಇರೋ ಥರ ಕಾಪಾಡ್ಕೊಳ್ಳೋಕ್ಕೆ, ಆಯಿತಾ? ಯಾವ್ಯಾವ್ದು ಬೇಡದೇ ಇರೋ ಅಂಶಗಳಿದೆ ಅದನ್ನೆಲ್ಲ ಡ್ರೈ ಮಾಡಿಬಿಡತ್ತೆ, ಒಣಗಿಸ್ಬಿಡತ್ತೆ. ಬಟ್ ಅದೇ ವಾತ ಡಿಸ್ಟರ್ಬ್ ಆದಾಗ ನಿಮ್ಮ ದೇಹದಲ್ಲಿ ಸ್ಕಿನ್ ಡ್ರೈನೆಸ್ ಸ್ಟಾರ್ಟ್ ಆಗೋದು, I dryness start ಆಗೋದು, ಅಥವಾ ಸ್ಕಾಲ್ಪಲ್ಲಿ ಈಗ ನೋಡಿ ನೀವು ನೋಡಿರ್ತೀರ ಸಡನ್ನಾಗಿ ಡ್ಯಾಂಡ್ರಫ್ ಶುರು ಆಗಿಬಿಡುತ್ತೆ. It's not like ಈಗ ಓ ನಾನು ಕ್ಲೀನ್ ಇಟ್ಕೊಂಡಿಲ್ಲ, ತುಂಬ ನಾನು ಬೆವರು ಹಾಗೆ ಇದೆ, ಗಲೀಜಿದೆ, ಆಗ ಡ್ಯಾಂಡ್ರಫ್ ಆಗೋದು ಬೇರೆ. ಬಟ್ ವಾತಜ ಡಿಸ್ಟರ್ಬ್ ಆದಾಗ ನೀವು ಡೈಲಿ ಡೈಲಿ ತಲೆ ಸ್ನಾನ ಮಾಡ್ತಿದ್ರೂ ಡ್ಯಾಂಡ್ರಫ್ ಕಾಣುತ್ತೆ. That is the time where you need to understand, ಓಹೋ ವಾತ ಮೇ ಬಿ ಹಾಳಾಗ್ತಾ ಇದೆ ನನ್ನ ದೇಹದಲ್ಲಿ, because ವಾತದ ಲಕ್ಷಣ ರೂಕ್ಷತೆ. ಆದರೆ ಅದು ನಾರ್ಮಲ್ ಇದ್ದಾಗ ಆ ರೂಕ್ಷತೆಯಿಂದ ನಮಗೆ ಸಹಾಯ ಆಗತ್ತೆ. ಆದರೆ ಅದೇ ಹಾ ಡಿಸ್ಟರ್ಬ್ ಇಲ್ಲಿ ಜಾಸ್ತಿ ಕಮ್ಮಿ ಅನ್ನೋದು ದೋಷದಲ್ಲಿ ಇನ್ನೊಂದು ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟರು. ವಾತ ವೃದ್ಧಿ ಕ್ಷಯ ಲಕ್ಷಣ ಅಂತ ಬರುತ್ತೆ. ವೃದ್ಧಿ ಲಕ್ಷಣವೂ ಇದೆ, ಕ್ಷಯ ಲಕ್ಷಣವೂ ಇದೆ. ಆದರೆ when we are talking about ಈಗ ವಾತ ಪಿತ್ತ ಕಫದಲ್ಲಿ ಡಿಸ್ಟರ್ಬ್ಡ್ ಅಂತ ಹೇಳಿದಾಗ not every time ಅದು ವೃದ್ಧಿಯೇ ಆಗ್ಬೇಕಂತಿಲ್ಲ, ಹೆಚ್ಚೇ ಆಗ್ಬೇಕಂತಿಲ್ಲ, ಕ್ಷಯವೂ ಆಗಿರ್ಬೋದು. ವಾತ ಕ್ಷಯದಿಂದಲೂ ಸಮಸ್ಯೆ ಆಗತ್ತೆ, ವಾತ ವೃದ್ಧಿಯಿಂದಲೂ ಸಮಸ್ಯೆ ಆಗತ್ತೆ. ಯಾವಾಗಲೂ ಈಗ ನಮಗೆ ಓ ಪಿತ್ತ ಡಿಸ್ಟರ್ಬೆನ್ಸ್ ಅಂತಂದರೆ ಪಿತ್ತ ಹೆಚ್ಚಾಗೇನೆ ಸಮಸ್ಯೆ ಅಂತಲ್ಲ, ಪಿತ್ತ ಕಮ್ಮಿ ಆದರೂ ಸಮಸ್ಯೆ ಆಗತ್ತೆ. ಸೊ ಪ್ರತಿ ದೋಷಕ್ಕೂ ವಾತ ಪಿತ್ತ ಕಫ ದೋಷಕ್ಕೆ ಅದರ ವೃದ್ಧಿ ಮತ್ತು ಕ್ಷಯ ಲಕ್ಷಣಗಳು ಅಂತ ಬರುತ್ತೆ. ಸೊ ನಾವು ಅದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ ಡಿಸ್ಟರ್ಬ್ಡ್ ಸ್ಟೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ವೃದ್ಧಿ ಕ್ಷಯ ಪ್ರಕೋಪ ಅಂತ ತ್ರೀ ಆಯಾಮಾಸ್, ಮೂರು ಆಯಾಮಗಳು ಬರುತ್ತೆ. ವೃದ್ಧಿ ಆಗಿರ್ಬೋದು, ಕ್ಷಯ ಆಗಿರ್ಬೋದು, ಅಥವಾ ಪ್ರಕೋಪಿತ ಆಗಿರ್ಬೋದು.
ಆಯಿತಾ? ಸೊ ನಾವು ಸಿಂಪಲ್ ಆಗಿ ಏನಂತ ಹೇಳೋಣ, ಡಿಸ್ಟರ್ಬ್ಡ್ ಡಿಸ್ಟರ್ಬ್ ಆಗಿದ್ದಾಗ ನಿಮ್ಮಲ್ಲಿ ಇಂಥ ಲಕ್ಷಣಗಳು ಬರುತ್ತೆ. ಆಮೇಲೆ ರೂಕ್ಷತೆ ಜೊತೆಯಲ್ಲಿ ಇನ್ನೊಂದು ಲೈಟ್ನೆಸ್, ಲಘುತ ಲಘುತ ಲೈಟ್ನೆಸ್ ಅನ್ನೋದು ಕೂಡ ವಾತದ ಲಕ್ಷಣ. ಸೊ ವಾತಜ ಪೀಪಲ್ ಯಾವಾಗಲೂ ಸ್ವಲ್ಪ ಲೈಟರ್ ಆನ್ ಬಾಡಿ ವೇಟ್, ಅವ್ರು ಯಾವಾಗಲೂ ಸ್ವಲ್ಪ ಥಿನ್ ಆಗಿರ್ತಾರೆ. And even they are lighter on thoughts. ಅಂದರೆ ಈಗ ಯಾವುದೇ ವಿಷಯ ಆಗಲಿ ತುಂಬ ಡೀಪಾಗಿ ತೊಗೊಳ್ಳಲ್ಲ, ತುಂಬ ತಲೆ ಕೆಡ್ಸ್ಕೊಳ್ಳಲ್ಲ. They are like easy going people, fun loving, easy going, understanding and very easily ಅವರೆಲ್ಲರ ಜೊತೆ ಜೆಲಪ್ ಆಗ್ತಾರೆ, ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಬೇಗ ಫ್ರೆಂಡ್ಸ್ ಮಾಡ್ಕೋತಾರೆ. This is Vata type of people. So Vata healthy ಇದ್ದಾಗ, ವಾತ ನಾರ್ಮಲ್ ಸ್ಟೇಜಲ್ಲಿದ್ದಾಗ ಇದೆಲ್ಲ ಆಗುತ್ತೆ. ಬಾಡಿ ಲೈಟ್ ಫೀಲ್ ಆಗ್ತಿರತ್ತೆ, ಆ್ಯಕ್ಟಿವ್ ಆಗಿರ್ತಾರೆ, ಎನರ್ಜಿಟಿಕ್ ಆಗಿರ್ತಾರೆ, ಆ್ಯಂಡ್ ಎಲ್ಲದನ್ನೂ ತುಂಬ ಲೈಟಾಗಿ ತೊಗೋತಾರೆ. ಏನು ತೊಗೊಂಡ್ರು ಎಂತ ಆಗಲ್ಲ ಅವರಿಗೆ. ಅಂದರೆ ಯಾವುದೇ ವಿಷಯಗಳಾಗಿರ್ಬೋದು, ಆಹಾರಗಳಾಗಿರ್ಬೋದು, ಏನೂ ಅವ್ರಿಗೆ ಸಮಸ್ಯೆ ಅನ್ಸಲ್ಲ. ಬಟ್ ಅದೇ ವಾತ ಡಿಸ್ಟರ್ಬ್ ಆದಾಗ ಈ ಲೈಟ್ನೆಸ್ಸಿಂದನೇ ಏನಾಗುತ್ತೆ, there will be sudden weight loss. ಅಂದರೆ ಈ ನಾವು ಹೆಲ್ದಿ ವೇಯಲ್ಲಿ ವೆಯ್ಟ್ ಲಾಸ್ ಆಗುತ್ತಲ್ಲ, ಸಡನ್ನಾಗಿ ಮಸಲ್ ಲಾಸ್ ಆಗಿಬಿಡತ್ತೆ, ವೆಯ್ಟ್ ಲಾಸ್ ಆಗಿಬಿಡತ್ತೆ. ಅಥವಾ ಅವರಲ್ಲಿ ಈಗ ಆ ಲೈಟ್ನೆಸ್ ಅನ್ನೋದು ಹೇಗಾಗ್ಬಿಡತ್ತೆ ಅಂತಂದರೆ ಅವರಿಗೆ ತುಂಬ ಡಿಸ್ಟರ್ಬ್ಡ್ ಸ್ಟೇಟಿಗೆ ಹೋಗೋ ಥರ ಮಾಡಿಬಿಡತ್ತೆ. ಈವನ್ ಇಮೋಷ್ನಲಿ ಕೂಡ ತುಂಬ ಲೋ ಫೀಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು ತುಂಬ ಕ್ರಿಯೇಟಿವ್ ಆಗಿದ್ದರು, ತುಂಬ ಆ್ಯಕ್ಟಿವ್ ಆಗಿದ್ದರು, ಬಟ್ ಈಗ ವಾತ ಡಿಸ್ಟರ್ಬ್ ಆದಾಗ ನೋಡಿ, ವಾತ ನಾರ್ಮಲ್ ಇದ್ದಾಗ ತುಂಬ ಬೇಗ ಫ್ರೆಂಡ್ಸ್ ಮಾಡ್ಕೋತಾರೆ. ವಾತ ಡಿಸ್ಟರ್ಬ್ ಆದಾಗ the same person will start to feel lonely, ಒಂಟಿತನ ಕಾಡೋಕ್ಕೆ ಶುರು ಆಗತ್ತೆ. ಎಲ್ಲರ ಜೊತೆ ಮಿಂಗಲ್ ಆಗಿ ಎಲ್ಲ ಚೆನ್ನಾಗಿದ್ದವರು ಇದ್ದಕ್ಕಿದ್ದಂಗೆ ಈಗಲೂ ಇದ್ದಾರೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಬಟ್ ನಮಗೆ ನಮ್ಮೊಳಗೆ ಆ ಒಂದು ಒಂಟಿತನ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನೋ ಸರಿ ಇಲ್ಲ, ಏನೋ ಯಾಕೋ ಸರಿ ಹೋಗ್ತಿಲ್ಲ ಅನ್ಸುತ್ತೆ. ಇದೆಲ್ಲ ನಿಮಗೆ ರಿಪೋರ್ಟ್ಸಲ್ಲಿ ಗೊತ್ತಾಗೋ ಸ್ಟೇಜಿಗಲ್ಲ. ಅಂದ್ರೆ ಈಗ ಸಂಧಿವಾತ, ಆಮವಾತ, ಅಥವಾ ಬ್ರೈನಲ್ಲಿ ಕ್ಲಾಟ್ ಇದೆ, ಪ್ಯಾರಲಿಸಿಸ್ ಇದೆ, ಅಥವಾ ಟ್ಯೂಮರ್ ಇದೆ, ಈ ಸ್ಟೇಜಿಗೆ ಹೋದ್ಮೇಲಲ್ಲ. ಇದೆಲ್ಲ ತುಂಬ ಅರ್ಲಿ ಸ್ಟೇಜಲ್ಲೇ ಚೇಂಜಸ್ ಆಗ್ತಿರತ್ತೆ. ಬಟ್ ನಾವು ಆ ಸ್ಟೇಜಲ್ಲಿ ಇದನ್ನ ನೆಗ್ಲೆಕ್ಟ್ ಮಾಡ್ತೀವಿ and we don't even consider ಇದೊಂದು ಪ್ರಾಬ್ಲಮ್ ಆಗಬಹುದು ಮುಂದೆ ಅಂತ ಕನ್ಸಿಡರ್ ಮಾಡೋಕ್ಕೆ ಹೋಗಲ್ಲ. ಬಟ್ ವಾತದ ಬಗ್ಗೆ ನೀವು ತುಂಬ ನೀಟಾಗಿ ನೋಡ್ತಾ ಹೋದರೆ ನಿಮಗೆಲ್ಲ ಈಗ ಅರ್ಥ ಆಗುತ್ತೆ, ಓ ಹೌದಲ್ವಾ, ನನಗೂ ಹೀಗೆಲ್ಲ ಆಗಿತ್ತಲ್ವಾ, ನನಗೂ ಈ ಥರ ಅನ್ನಿಸ್ತಿತ್ತಲ್ವಾ ಅಂತ ಈಗ ನೀವು ಕೋರಿಲೇಟ್ ಮಾಡ್ತಾ ಹೋಗ್ತೀರಾ. ಆಮೇಲೆ ವಾತದ ಗುಣ ಶೀತ. ಶೀತ ಅಂದರೆ ಕೋಲ್ಡ್ ಇನ್ ನೇಚರ್. ಹಾಗಾಗಿ ನೀವು ನೋಡ್ಬೋದು, ಇನಿಷಿಯಲಿ ಈ ಎಲ್ಲ ದೊಡ್ಡ ದೊಡ್ಡ ಡಯಾಗ್ನೋಸಿಸ್ಗಳು ಬರೋ ಮೊದಲು ಶೀತದ ಟೈಮಲ್ಲಿ ತುಂಬ ಮಳೆ ಇದ್ದ ದಿನ, ಮೋಡ ಇದ್ದ ದಿವಸ ಅಥವಾ ಚಳಿಗಾಲದ ಸಮಯದಲ್ಲಿ ನಿಮ್ಮಲ್ಲಿ ಈ ಸಿಂಪ್ಟಮ್ಸ್ಗಳು ಜಾಸ್ತಿ ಇರುತ್ತೆ. ಈಗ ಪೇನ್ ಇದ್ದವರಲ್ಲಿ ಪೇನ್ ಆಗಿರೋದು, ಡ್ರೈನೆಸ್ಸು, ಅಥವಾ ಹೀಲೆಲ್ಲ ಕ್ರ್ಯಾಕ್ ಆಗೋದು, ತುಟಿ ಕ್ರ್ಯಾಕ್ ಆಗೋದು, ಇದೆಲ್ಲ ಆ ಡ್ರೈನೆಸ್ಸು ಇದೆಲ್ಲ ಜಾಸ್ತಿ ಆಗ್ತಾ ಬರೋದು ಶೀತ ಗುಣ ಇದ್ದಾಗ ಇನ್ನೂ ಜಾಸ್ತಿ. ಯಾಕಂದರೆ ಶೀತವೂ ಹೌದು, ಡ್ರೈ ಹೌದು, ಆ ಶೀತ ಗುಣ ರೂಕ್ಷ ಗುಣ ಎರಡೂ ವಾತದ್ದು. ಹಾಗಾಗಿ ಅಂತಹ ಸಿಂಪ್ಟಮ್ಸ್ಗಳು ನಿಮಗೆ ಹೆಚ್ಚಿಗೆ. ಮತ್ತು ನೀವು ತಣ್ಣೀರು ಕುಡಿದಾಗ, ಐಸ್ ಕ್ರೀಮ್ ತಿಂದಾಗ, ರೆಫ್ರಿಜರೇಟೆಡ್ ಫುಡ್ ತಿಂದಾಗ, ಸ್ಟೋರ್ಡ್ ಫುಡ್ಡನ್ನು ತುಂಬ ದಿನ ಯೂಸ್ ಮಾಡ್ತಾ ಬಂದರೆ, ಅಥವಾ ಈಗ ವೆಸ್ಟರ್ನ್ ಕಂಟ್ರಿಲೆಲ್ಲ ಸಿಗೋದೇ ಸ್ಟೋರ್ಡ್ ಫುಡ್ಡು, ಅಲ್ಲಿ ಅವ್ರಿಗೆ ನಮ್ಮ ಥರ ಫ್ರೆಶ್ ಫ್ರೆಶ್ ತರಕಾರಿ ತೋಟದಿಂದ ಬರಲ್ಲ ಅಲ್ವಾ, ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟದನ್ನೇ ತಿನ್ನಬೇಕು, ಅನಿವಾರ್ಯವಾಗಿ ತಿನ್ನಬೇಕು. ಆವಾಗ ಏನಾಗುತ್ತೆ ಅಂಥದ್ರಲ್ಲಿ ನಾವು ಜಾಸ್ತಿಯಾಗಿ ವಾತಜ ರಿಲೇಟೆಡ್ ಪ್ರಾಬ್ಲಮ್ಸನ್ನು ನೋಡ್ತಾ ಹೋಗ್ತೀವಿ, ಗೊತ್ತಾಯ್ತಾ? ಆಮೇಲೆ ನೆಕ್ಸ್ಟ್ ಬರೋದು ಖರ, ರಫ್ನೆಸ್. ಖರ ಕೂಡ ವಾತದ್ದೇ ಲಕ್ಷಣ. ಸೊ ಕೆಲವೊಂದು ಸತಿ ಈ ವಾತದ ಖರ ಲಕ್ಷಣ, ಈಗ ಉದಾಹರಣೆಗೆ ಈಗ ನಾಲಿಗೆ ನೀವು ನೋಡಿದರೆ ನಾಲಿಗೆ ಮೇಲೆ ನಾಲಿಗೆ ಸಾಫ್ಟ್ ಇರಲ್ಲ ಹೆಲ್ದಿ ಪರ್ಸನಲ್ಲಿ, ಹೆಲ್ದಿ ಇಂಡಿವಿಜುವಲಲ್ಲಿ ನಾಲಿಗೆ ಹೇಗಿರುತ್ತೆ, ಖರನೇ ಇರುತ್ತೆ, ರಫ್ ಅಂದರೆ ಅಲ್ಲಿ ಚಿಕ್ಕ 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 ಅದೊಂದು ಏನು ಹೇಳುತ್ತೆ ಗ್ಲ್ಯಾಂಡ್ಸ್ ಇರುತ್ತೆ ಸಲೈವರಿ ಇದರದ್ದು ನಿಮ್ಗೆ. ಹಾಗಾಗಿ ನಾಲಿಗೆ ಯಾವತ್ತು ಟೇಸ್ಟ್ ಬಡ್ಸ್ ಅಂತ ನೀವೇನು ಹೇಳ್ತೀರಲ್ಲ, ಅಲ್ಲಿ ನೀವು ನೋಡಿಕೊಂಡ್ರೆ ಫುಲ್ ತೂತು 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 ಇದ್ದ ಹಾಗೆ ರಫ್ ಇರುತ್ತೆ. ಯಾವಾಗ ಡೈಜೆಷನಲ್ಲಿ ಪ್ರಾಬ್ಲಮ್ ಬರುತ್ತೆ, ವಾತಜ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಆಗುತ್ತೆ, ಆ ಖರ ಹೋಗ್ಬಿಡತ್ತೆ, ಆ ಡ್ರೈನೆಸ್ ಹೋಗ್ ಅಲ್ಲ ಎಂತ ರಫ್ನೆಸ್ ಹೋಗುತ್ತೆ, ನಾಲಿಗೆ ಫುಲ್ ಸಾಫ್ಟಾಗಿ ಶೈನಿಂಗ್ ಬಂದರೆ ಅದು ಇಲ್ನೆಸ್. ಈಗ ನೀವು ಕೇಳಿರ್ಬೋದು ಕೆಲವೊಂದಿಷ್ಟೆಲ್ಲ ಡಾಕ್ಟರ್ಸು ನಾಲ್ಗೆ ನೋಡೇ ಡಯಾಗ್ನೋಸಿಸ್ ಹೇಳ್ತಾರಂತೆ, ನಾಲ್ಗೆ ನೋಡೆಲ್ಲ ಕಂಡು ಹಿಡಿತಾರೆ. ಯಾಕೆ ಅಂತಂದರೆ ನಾಲಿಗೆಯನ್ನು ನೋಡಿದಾಗ ಅದರಲ್ಲಿರುವಂಥ ಗುಣ ನಿಮಗೆ ತುಂಬ ಹೇಳುತ್ತೆ. ಈಗ ಕಫ ತುಂಬ ಜಾಸ್ತಿ ಆದಾಗ ನಾಲಿಗೆ ಲಕ್ಷಣ ಬೇರೆ ಇರುತ್ತೆ, ವಾತ ಡಿಸ್ಟರ್ಬ್ ಆದಾಗ ನಾಲಿಗೆ ಲಕ್ಷಣ ಬೇರೆ ಇರುತ್ತೆ, ಐರನ್ ಕಂಟೆಂಟ್ ತುಂಬ ಕಮ್ಮಿ ಆದರೆ ನಾಲಿಗೆಯಲ್ಲಿ ಗೊತ್ತಾಗತ್ತೆ, ಡೈಜೆಷನಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ನಾಲಿಗೆಯಲ್ಲಿ ಗೊತ್ತಾಗತ್ತೆ. ಸೊ ಹೀಗೆ ಆ ಖರ ಅನ್ನುವಂಥದ್ದು ಇದೊಂದು ಉದಾಹರಣೆ. ಹೀಗೆ ನಮ್ಮ ದೇಹದೊಳಗೇನು ಈಗ ಒಂದಿಷ್ಟು ಕಡೆ ಎಲ್ಲ ಈ ಸೆರೇಷನ್ಸ್ ಅಂತ ಹೇಳ್ತೀವಿ, ಆ ಖರ ಗುಣದಲ್ಲಿ ಆ ಸೆರೇಷನ್ಸ್ ಎಲ್ಲ ಇದ್ರೇನೆ ನಮ್ಮ ದೇಹ ಅದು ನಾರ್ಮಲ್. ಬಟ್ ವಾತ ಡಿಸ್ಟರ್ಬ್ ಆದಾಗ ಅದೆಲ್ಲ ಬಾಲ್ಡ್ ಆಗತ್ತೆ, ಅದೆಲ್ಲ ಆ ಖರತ್ವವನ್ನು ಕಳ್ಕೊಳ್ಳುತ್ತೆ. ಈಗ ಟೈಯರ್ ಇದ್ದ ಹಾಗೆ, ಟೈಯರಿಗೆ ನೋಡಿ ಗ್ರಿಪ್ ಸಿಗೋದು ಯಾವಾಗ ಚೆನ್ನಾಗಿ ಅದರಲ್ಲಿ ಟೈಯರ್ ನೋಡಿದ್ದೀರಾ, ಕಾರ್ ಟೈಯರು? ಸೊ ತುಂಬ ದೂರ ನೀವು ಲಾಂಗ್ ಡ್ರೈವ್ ಹೋದ್ಮೇಲೆ ಟೈಯರ್ ಚೇಂಜ್ ಮಾಡ್ತಾರೆ, ಜಾಗ ಚೇಂಜ್ ಮಾಡ್ತಾರೆ, ರೊಟೇಷನ್ ಮಾಡ್ತಾರೆ. ಯಾಕಂದರೆ ಒಂದು ಸೈಡ್ ಫುಲ್ ಸಾ ಅದು ಸೌದು ಹೋಗ್ಬಿಟ್ಟಿರುತ್ತೆ. ಹಾಗೇನೆ ನಮ್ಮ ದೇಹದಲ್ಲಿ ವಾತ ನಾರ್ಮಲ್ ಇದ್ದಾಗ ಈ ವಾತದ ಖರಗುಣದಿಂದ ನಿಮಗೆ ಗ್ರಿಪ್ ಸಿಗ್ತಿರತ್ತೆ. ಆ ವಾತ ಡಿಸ್ಟರ್ಬ್ ಆದಾಗ ಅದೇ ವಾತದ ಆ ಖರಗುಣ ಹೋಗ್ಬಿಡತ್ತೆ ಆ್ಯಂಡ್ ಅದರಿಂದ ನಮಗೊಂದಿಷ್ಟು ಸಮಸ್ಯೆಗಳು ಸ್ಟಾರ್ಟ್ ಆಗತ್ತೆ. ಆಮೇಲೆ ಇನ್ನೊಂದು ಸೂಕ್ಷ್ಮ ವಾತ ಗಾಳಿಯ ಥರ ಎಲ್ಲಿ ಬೇಕಾದರೂ ಹೋಗ್ಬೋದು. ಈಗ ನೋಡಿ ಗಾಳಿ ಅನ್ನೋದು ಅಲ್ಲಿ ಇಲ್ಲಿ ಅಂತಿಲ್ಲ, ಜಾಗ ಸಿಕ್ಕಿದಾಗೆಲ್ಲ ತುಂಬ ಸೂಕ್ಷ್ಮವಾಗಿ ಚಲಿಸುತ್ತೆ. ಹಾಗೇನೆ ವಾತಜ ನಾರ್ಮಲ್ ಕಂಡೀಷನಲ್ಲಿದ್ದಾಗ ನಾವು ತುಂಬ ಸೂಕ್ಷ್ಮವಾದ ವಿಷಯಗಳನ್ನು ತುಂಬ ಆಳವಾಗಿ ಅರ್ಥ ಮಾಡ್ಕೋತೀವಿ, ಆ ಸೂಕ್ಷ್ಮತೆ ನಮಗೆ ಗೊತ್ತಾಗತ್ತೆ, ತುಂಬ ಬೇಗ ಇನ್ನೊಬ್ಬರನ್ನ ಅರ್ಥ ಮಾಡ್ಕೋತೀವಿ, ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿನ ಜಾಸ್ತಿ ಇರುತ್ತೆ. ಆ್ಯಂಡ್ ದೇಹದಲ್ಲಿನೂ ಅಷ್ಟೇ ಸೂಕ್ಷ್ಮ ಗುಣ ವಾತದಿಂದಾಗಿ ನಮಗೆ ತುಂಬ ಸಹಾಯ ಮಾಡ್ತಿರುತ್ತೆ. ಬಟ್ ಯಾವಾಗ ಈ ವಾತ ಡಿಸ್ಟರ್ಬ್ ಆಗತ್ತೆ, we fail to understand even after explaining thousand times. ನಿಮ್ಮ ಜೊತೆ ಜೊತೆ ಇರೋರೇ ನಿಮಗೆ ಎಷ್ಟು ಸತಿ ಏನು ಹೇಳಿದ್ರು ನಮಗೆ ಹ್ಞೂ ನಮ್ಗೆ ಅದು ಅರ್ಥನೇ ಆಗಲ್ಲ. And it's not your problem, it's your vata. So ನೀವು ನೆಕ್ಸ್ಟ್ ಟೈಮಿಂದ ಹೇಳ್ಬೋದು, ಯಾರಾದರೂ ಏನಮ್ಮ ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಅಂದರೆ, ಅಯ್ಯೋ ಅಮ್ಮ ನಾನಲ್ಲಮ್ಮ, ಇದು ನನ್ನ ವಾತ ಅಂತ ಹೇಳ್ಬೋದು ನೀವು.
ಯಾಕಂದರೆ ವಾತದಿಂದ ಆ ಸೂಕ್ಷ್ಮತೆನ ನಾವು ಕಳ್ಕೊಳ್ತೀವಿ. ಅಂದರೆ ಯಾವಾಗ ವಾತ ಡಿಸ್ಟರ್ಬ್ ಆಗತ್ತೆ ಆಗ ಆ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳಲ್ಲ. ಅಥವಾ ಈ ನೀವು ನೋಡಿರ್ಬೋದು, ತುಂಬ ವಾತ ಇಂಬ್ಯಾಲೆನ್ಸ್ ಆದಾಗ ಒಟ್ರಾಶಿ ಏನೋ ಹೇಳ್ಬಿಡ್ತೀವಿ, ಆಮೇಲೆ ನಮಗೂ ಅರ್ಥ ಆಗತ್ತೆ, ನಮಗೂ ಗಿಲ್ಟ್ ಆಗತ್ತೆ, ಛೇ ನಾ ಯಾಕೆ ಹಿಂಗಂದೆ, ಹೇಳ್ಬಾರ್ದಿತ್ತು, ಅಥವಾ ನಾನು ಹಿಂಗೆ ಹೇಳೋದ್ರಿಂದ ಅವ್ರಿಗೆ ಹರ್ಟ್ ಆಯ್ತು ಅಂತ ಎಷ್ಟೋ ಹೊತ್ತಾದ್ಮೇಲೆ ರಿಯಲೈಸ್ ಆಗುತ್ತೆ. ಬಟ್ ಹೇಳೋ ಹೊತ್ತಿಗೆ ಆ ಸೂಕ್ಷ್ಮತೆ ನಮಗೆ ಗೊತ್ತಾಗಲ್ಲ, because ವಾತ ಡಿಸ್ಟರ್ಬ್ ಆಗಿರುತ್ತೆ. ವಾತ ನಾಜೂಕಾಗಿದ್ದವರು ಹೇಗೆ ಅಂತಂದರೆ ಅವರು ತುಂಬ ಕ್ರಿಯೇಟಿವ್ ಆಗಿರ್ತಾರೆ, ತುಂಬ ಬೇಗ ಅರ್ಥ ಮಾಡ್ಕೋತಾರೆ ಜೊತೆಗಿರೋರ್ನ, ತುಂಬ ಸರ್ಪ್ರೈಸಸ್ ಎಲ್ಲ ಪ್ಲ್ಯಾನ್ ಮಾಡ್ತಾರೆ, ತುಂಬ ಅಂದರೆ ಏನು ಹೇಳು ಕ್ರಿಯಾಶೀಲ ವ್ಯಕ್ತಿತ್ವ ಆಗಿರ್ತಾರೆ. ಅದೇ ವಾತ ಡಿಸ್ಟರ್ಬ್ ಆದಾಗ ಅವರು ಸ್ಟುಪಿಡೆಸ್ಟ್ ಪೀಪಲ್ ಆಗಿಬಿಡ್ತಾರೆ, ಸಿಕ್ಕಾಪಟ್ಟೆ ಸ್ಟುಪಿಡ್ ಆಗಿ ಸ್ಟಬ್ಬರ್ನ್ ಆಗಿ ಒಟ್ಟ ಒಂದು ಇಷ್ಟು ಚಿಕ್ಕ ಚಿಕ್ಕ ವಿಷಯನೂ ನಿಮ್ಗೆ ಅರ್ಥ ಆಗಲ್ವಾ ಅಂತ ಬೈಯೋ ಥರ ಆಗ್ಬಿಡುತ್ತೆ. ಬಟ್ ಬೈಬೇಕಾಗಿರೋದು ವಾತಕ್ಕೆ <laughs> ನಮಗೆಲ್ಲ, ಆಯಿತಾ. ಆಮೇಲೆ ಅದೇ ಛಲ, ಛಲ ಅಂದರೆ ಅದೇ ಆ್ಯಕ್ಟಿವ್ ಆಗಿ ಆ್ಯಕ್ಟಿವ್ ಆಗಿರುವಂಥದ್ದು ಚ ವಾತದ ನಾರ್ಮಲ್ ಲಕ್ಷಣ. ಸೊ ನಿಮ್ಮ ದೇಹದಲ್ಲಿ ವಾತ ಯಾವಾಗ ನಾರ್ಮಲ್ ಆಗಿತ್ತೋ ನೀವು ತುಂಬ ಆ್ಯಕ್ಟಿವ್, ಎಲ್ಲ ಕಡೆ ಓಡಾಡಿಕೊಂಡು ಎಲ್ಲದರಲ್ಲಿ ಇನ್ವಾಲ್ವ್ ಹಾಕ್ಕೊಂಡು ಇರ್ತಿದ್ರಿ. ಬಟ್ ಯಾವಾಗ ಅದೇ ವಾತ ಡಿಸ್ಟರ್ಬ್ ಆಯಿತೋ, ಕೆಲವೊಮ್ಮೆ ಅದು ಈ ಕಂಪವಾತ ಥರ, ಪಾರ್ಕಿನ್ಸನ್ಸ್ ಥರ ಅನ್ನೆಸೆಸರಿ ಮೂಮೆಂಟನ್ನು ಸ್ಟಾರ್ಟ್ ಮಾಡುತ್ತೆ, ಅನಗತ್ಯ ಇಲ್ಲದೆ ಇದ್ದಷ್ಟು ಮೂಮೆಂಟ್ಸನ್ನು ನಿಮ್ಮಲ್ಲಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಥವಾ ಕೆಲವೊಂದು ಸತಿ ನಿಮ್ಮನ್ನು ನಿಶ್ಚಲ ಮಾಡಿಸ್ಬಿಡುತ್ತೆ, ಕೂಡಿಸ್ಬಿಡುತ್ತೆ, ಏನೂ ಬೇಡ, ಮೊ ಎಲ್ಲೂ ಹೇಳೋದು ಬೇಡ, ಕೂರೋದು ಬೇಡ, ಕೂತ್ ಬಿಡೋಣ, ಮಲಗಿ ಬಿಡೋಣ, ರೆಸ್ಟ್ ತೊಗೊಳ್ಳೋಣ ಅಂತ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಒಂದು ತುಂಬ active and energetic life style ಅನ್ನೋದು ಚೇಂಜ್ ಆಗ್ತಾ ಬರುತ್ತೆ, ಇಲ್ಲ ರೆಸ್ಟ್ಲೆಸ್ ಆಗ್ತಾ ಹೋಗುತ್ತೆ. ಈಗ ನೋಡಿ, ಹೆಲ್ದಿ ಇದ್ದಾಗ ವಾತ ನಿಮ್ಮ ಆ್ಯಕ್ಟಿವ್ ಆಗಿರಕ್ಕೆ ನೋ ಹೆಲ್ಪ್ ಮಾಡಿದ್ರೆ, ಅದೇ ವಾತ ಡಿಸ್ಟರ್ಬ್ ಆದಾಗ ಒಂದೇ ನಿಮ್ಮನ್ನು ಲೇಸಿ ಮಾಡುತ್ತೆ, ಇಲ್ಲ ನಿಮ್ಮನ್ನು ರೆಸ್ಟ್ಲೆಸ್ ಮಾಡುತ್ತೆ. ಕೂತಲ್ಲಿ ಕೂರಕ್ಕಾಗಲ್ಲ, ನಿಲ್ತ್ರ ನಿಲ್ಲಕ್ಕಾಗಲ್ಲ, ಏನೋ ಕಿರಿಕಿರಿ, ಏನೋ ಕಷ್ಟ, ಒಟ್ಟಿನಲ್ಲಿ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ, ಯಾವ ಕೆಲಸ ಆಗಲ್ಲ, ಬಟ್ ಓಡಾಡ್ತಿರ್ತೀನಿ, ರೆಸ್ಟ್ಲೆಸ್ ಆಗಿರ್ತೀನಿ. ಇಲ್ವಾ ಕೂತು ಬಿಡ್ತೀನಿ, ಅಯ್ಯೋ ನಂಗೆ ಆಗಲ್ಲಪ್ಪ ಸುಸ್ತು ಅಂತ ಲೇಸಿ ಆಗಿಬಿಡ್ತೀನಿ. ಇದೆರಡೂ ಕೂಡ ವಾತದ್ದು ಡಿಸ್ಟರ್ಬೆನ್ಸಲ್ಲಿ ನಮಗಾಗೋದು.
ಮೈ ಒಳಗೆಲ್ಲ ನೋವು ಬರ್ತಾ ಇರ್ತದೆ.
ಹಾಂ, ಅದು ನೋವಂತೂ ದೇಹದ ಯಾವುದೇ ನೋವಿದ್ರು, ಸೆಳೆತ, ಎಳೆತ, ಒಡೆತ, ಚುಚ್ಚೋದು, ಆ ಹರಿದಾಗ ನೋವಾಗೋದು, ಇದೆಲ್ಲ ನೋವು, ಎಲ್ಲ ರೀತಿಯ ನೋವುಗಳಿಗೂ ವಾತವೇ ಕಾರಣ, ಆಯಿತಾ. ಆಮೇಲೆ ವಿಷಾದ ಅಂದರೆ ಕ್ಲಿಯರ್, ವಾತ ಅನ್ನೋದು ತುಂಬ ಕ್ಲಾರಿಟಿಯನ್ನು ಕೊಡ್ತಿರುತ್ತೆ. ಸೊ ವಾತ ಪರ್ಸನ್ ನಾನು ಈಗಾಗಲೇ ಹೇಳ್ದಾಗೆ ಕ್ರಿಯಾಶೀಲ ವ್ಯಕ್ತಿತ್ವ ಅಷ್ಟೇ ಅಲ್ಲದೆ ಅವರಿಗೊಂದು ಕ್ಲಿಯರ್ ವಿಷನ್ ಇರುತ್ತೆ ಹೀಗೆ ಅಂತ. ಬಟ್ ಅದೇ ವಾತ ಡಿಸ್ಟರ್ಬ್ ಆದಾಗ ಕನ್ಫ್ಯೂಷನಲ್ಲಿ ಇರ್ತಾರೆ ಅವ್ರು, ತುಂಬ ಕನ್ಫ್ಯೂಷನ್. ಇವಾಗ ಹಾಂ ಇದು ಸರಿ ಅನ್ಸುತ್ತೆ, ಇನ್ನೊಂದು ಕ್ಷಣಕ್ಕೆ ಮತ್ತೊಂದು ಸರಿ ಅನ್ಸುತ್ತೆ, ಮತ್ತೆ ಅದು ಸರಿ ಅನ್ಸುತ್ತೆ. ಸೊ ಯಾವುದ್ರಲ್ಲೂ ಕ್ಲಾರಿಟಿ ಇರಲ್ಲ ಎಲ್ಲದರಲ್ಲಿ. ಈವನ್ ಅವ್ರದ್ದು ಎಷ್ಟು ವಿಶೇಷ ಅಂತಂದರೆ, ಈ ಕ್ಲಾರಿಟಿ ಅನ್ನೋದು ಬರೀ ಥಾಟಿಗಷ್ಟೇ ಅಲ್ಲ, ನೀವು ನಿಮ್ಮ ಕಾಂಪ್ಲೆಕ್ಷನಲ್ಲೂ ಗಮನಿಸ್ತೀರಾ. ಕರೆಕ್ಟಾಗಿ ನೀವು ಒಮ್ಮೆ ನೆನಪು ಮಾಡ್ಕೊಳ್ಳಿ, ರೀಕಾಲ್ ಮಾಡ್ಕೊಂಡ್ರೆ ಕೆಲವೊಂದು ಸತಿ ನಿಮ್ಗೆ ಅನ್ಸಿರುತ್ತೆ, ನೀವು ಕನ್ನಡಿ ನೋಡ್ಕೊಂಡಾಗ ಲೈಕ್ ಫ್ರೆಶ್ ಒಂದು ನಾರ್ಮಲ್ ಮಾರ್ನಿಂಗ್, ಏನು ವಿದೌಟ್ ಮೇಕಪ್ ಟಚ್ ಅಪ್ ಎಂತ ಇಲ್ಲದೇನು ನಿಮಗೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿದೆ ಅನ್ಸುತ್ತೆ, ಗ್ಲೋ ಇದೆ ಅನ್ಸುತ್ತೆ, ತುಂಬ ಹೆಲ್ದಿ ಇದೆ ಕಾಂಪ್ಲೆಕ್ಷನ್ ಅಂತ ಅನಿಸುತ್ತೆ. ಅದೇ ಒಂದೊಂದು ದಿನ ನೋಡಿದಾಗ ಫುಲ್ ಏನೋ ಹಿಂಗೆ ಹಿಂಗಾಗ್ಬಿಟ್ಟಿದ್ದೀನಿ ನಾನು, ಫುಲ್ ಮಾರ್ಕ್ಸ್ ಹೆಚ್ಚು ಅನ್ಸುತ್ತೆ, ತುಂಬ ಡಲ್ ಕಾಂಪ್ಲೆಕ್ಷನ್ ಅಂತ ಅನ್ಸುತ್ತೆ. Sudden change in the complexion, ಒಂದೊಂದು ದಿನ ಒಂದೊಂದು ಥರ. ಹಾಗೆ ಅಂತಂದರೆ ಅಲ್ಲೇನು ಹೇಳ್ಕೊಳ್ಳುವಂಥ ಚೇಂಜಸ್ ಬೇರೆ ಏನಾಗಿರಲ್ಲ, ಬಟ್ ವಾತ ಫ್ಲಕ್ಚುಯೇಷನ್ ಆದಾಗ ಇಂಥದ್ದಾಗತ್ತೆ. ಸೊ ವಾತ ಕ್ಲಿಯರ್ ಆಗಿದ್ದಾಗ ನಿಮ್ಮ ಬಾಡಿ ಇರ್ಬೋದು, ಬಾಡಿ ಫಂಕ್ಷನ್ಸ್ ಇರ್ಬೋದು, ಅಥವಾ even the movement of your bowel, toilet ಆಗೋದಿರ್ಬೋದು, ಎಲ್ಲ ಕ್ಲಿಯರ್ ಆಗಿ ನೀಟಾಗಿ ಆಗ್ತಿರತ್ತೆ. ಬಟ್ ಯಾವಾಗ ವಾತ ಡಿಸ್ಟರ್ಬ್ ಆಗುತ್ತೆ ಆಗ ಕಾನ್ಸ್ಟಿಪೇಷನ್ ಆಗ್ಬೋದು, ಮೋಷನ್ ಅಥವಾ ಆದ್ರೂ ಆಗಿಲ್ಲ ಅಂತ ಅನ್ನಿಸ್ತಿರತ್ತೆ. ವಾತ ಡಿಸ್ಟರ್ಬ್ ಆದಾಗ ಕೆಲವೊಂದು ಸತಿ ಹೀಗೆ ಹೇಳ್ತಾರೆ, ಈಗ ಅಬ್ಸಲ್ಯೂಟ್ ಕಾನ್ಸ್ಟಿಪೇಷನ್ ಒಂದು ಲಕ್ಷಣ ಆದರೆ ಮೋಷನ್ ಆಗತ್ತೆ ಬಟ್ ಕಂಪ್ಲೀಟ್ ಫೀಲ್ ಆಗಲ್ಲ, ಬಟ್ ನಮ್ಗೆ ಇನ್ನೂ ಇನ್ನೂ ನಂಗೆ ಬೇ ಹೋಗಬೇಕಿತ್ತು ಅಥವಾ ಯಾಕೋ ಕ್ಲಿಯರ್ ಆಗಿಲ್ಲ, ಮೋಷನ್ ಸರಿ ಇಲ್ಲ ಅನ್ಸುತ್ತೆ, ಇದು ವಾತದ ಲಕ್ಷಣ. ವಾತ ಡಿಸ್ಟರ್ಬ್ ಆದಾಗ ಹೀಗೆ ಆಗೋದು. ಸೊ ಥಾಟ್ಸ್ ಅಷ್ಟು ಅಂತೂ ಆಯ್ತಲ್ಲ, ಅದ್ರ ಜೊತೆ ಜೊತೆಲಿ ಫಿಸಿಕಲಿ ಕೂಡ ನಿಮಗೆ ಕ್ಲಾರಿಟಿ ಸಿಗಲ್ಲ ಸ್ಕಿನ್ನಲ್ಲಿ ಅಥವಾ ವಿಷನಲ್ಲಿ. ಒಂದೊಂದ್ಸತಿ ಬ್ಲರಿ ವಿಷನ್ ಅಂದರೆ I testing ನೀವು ಹೋದರೆ they say it is normal. ಕಣ್ಣಿಗೆ ಟೆಸ್ಟಿಗೆ ಹೋದರೆ ಹಾಂ ನಿಮ್ದು ಅದು ಮೊದಲಿದ್ದಷ್ಟೇ ಇದೆ ಅಥವಾ ಸರಿ ಇದೆ ಅಂತಾರೆ, ಬಟ್ ನಿಮಗೆ ಏನೋ ಒಂದು ಕ್ಲಾರಿಟಿ ಇಲ್ಲ ಅನ್ನಿಸ್ತಿರುತ್ತೆ. ಯಾಕಂದರೆ ವಾತ ನಾರ್ಮಲ್ ಇದ್ದಾಗ ನಿಮ್ಗೆ ಎಲ್ಲ ರೀತಿಯಲ್ಲೂ ಕ್ಲಾರಿಟಿ ಕೊಡುತ್ತೆ, ವಾತ ಡಿಸ್ಟರ್ಬ್ ಆದರೆ ಎಲ್ಲ ರೀತಿಲೂ ಪ್ರಾಬ್ಲಮ್ಸ್ ಕೊಡ್ತಾ ಹೋಗುತ್ತೆ. ಹ್ಞೂ ಸೊ ಮೇನ್ಲಿ ಯಾಕಂದರೆ ವಾತದ ಬಗ್ಗೆನೇ ಯಾಕೆ ಇಷ್ಟೊಂದು ಹೇಳ್ತಿದ್ದೀನಿ ಅಂತಂದರೆ, ವಾತ ಅನ್ನೋದು ಈ ರಿಮೋಟ್ ಕಂಟ್ರೋಲ್ ಇದ್ದಂಗೆ, ಇದೇ ಎಲ್ಲದನ್ನ ಮ್ಯಾ ಹ್ಯಾಂಡಲ್ ಮಾಡೋದು. ಇದೇ ಹಾಳಾಯ್ತಂತಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವೇನು ಮಾಡಿದ್ರು ಅದ್ರ ಬಾಯಿ ಮುಚ್ಚೋಕ್ಕಾಗಲ್ಲ. ಹಾಗೆ ನಮ್ಮ ದೇಹದಲ್ಲಿ ವಾತ ಅನ್ನೋದನ್ನ ಹೆಂಗೆ ಹೇಳ್ತಾರೆ ಅಂದರೆ, ಪಿತ್ತಂ ಪಂಗು ಕಫಂ ಪಂಗು ಪಂಗವೋ ಮಲಧಾತವಃ ವಾಯುನ ಯತ್ರ ನಿಯಂತೆ ತತ್ರ ಗಚ್ಚಂತಿ ಮೇಘವತ್. ಅಂದರೆ ಪಿತ್ತದೋಷ, ಕಫದೋಷ ಮತ್ತು ತ್ರಿಮಲಗಳು ಅಂದರೆ ಸ್ವೇದ, ಮೂತ್ರ, ಪುರುಷ, ಆಯಿತಾ? ಇದು ಮೂರು ವೇಸ್ಟೇಜ್ ನಮ್ಮ ದೇಹದಿಂದ ಹೊರಬರೋದು. ಆ್ಯಂಡ್ ಸಪ್ತಧಾತುಗಳು ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಸೊ ಈ ಸಪ್ತಧಾತುಗಳು, ಈ ತ್ರಿಮಲಗಳು ಮತ್ತು ಪಿತ್ತದೋಷ, ಕಫದೋಷ, ಇದೆಲ್ಲದನ್ನ ಕಂಟ್ರೋಲ್ ಮಾಡೋದು ವಾತ. ಸೊ ನಿಮ್ಮಲ್ಲಿ ವಾತ ಏನಾದರೂ ಹಾಳಾಗೋ ಈ ಎಲ್ಲ ಲಕ್ಷಣಗಳು ಈಗ ನಾನು ಹೇಳ್ದ ಹಾಗೆ ಈ ಡ್ರೈನೆಸ್ ಇದೆ, ಕ್ರ್ಯಾಕ್ ಲಿಪ್ ಇದೆ, ಕ್ರ್ಯಾಕ್ ಹೀಲ್ ಇದೆ, ಅಥವಾ ಖರತ್ವ ಹೋಗಿದೆ, ನಾಲ್ಗೆ ಬಾಲ್ಡ್ ಆಗ್ತಾ ಇದೆ, ಅಥವಾ ನಿಮ್ಮಲ್ಲಿ ಡ್ರೈನೆಸ್ ಜಾಸ್ತಿ ಆಗಿದೆ ಇಂಟರ್ನಲಿ ಆರ್ ಎಕ್ಸ್ಟರ್ನಲಿ, ಅಥವಾ ನಾನು ಹೇಳ್ದಾಗೆ ಒಂಟಿತನ ಅನ್ಸೋದು, ಡಿಸ್ಟರ್ಬ್ ಅನ್ಸೋದು, ಗೊಂದಲ, ಕನ್ಫ್ಯೂಷನ್ ಎಲ್ಲ ಲಕ್ಷಣ ಬರ್ತಿದೆ ಅಂದರೆ ಬಿ ವೆರಿ ಕೇರ್ಫುಲ್, ವಾತ ಹಾಳಾಗ್ತಾ ಇದೆ. ಆ್ಯಂಡ್ ಈ ವಾತ ಹಾಳಾಗ್ತಾ ಇರೋದ್ರಿಂದ ಏನಾಗುತ್ತೆ, ನಮ್ಮ ಉಳಿದ ಯಾವುದನ್ನು ಸರಿ ಇರಕ್ಕೆ ಬಿಡಲ್ಲ ಅದು.
ಇದು ಮಾತಾಡೋದು.
ವಾತ ಯಾವುದನ್ನು ನಾರ್ಮಲ್ ಆಗಿರ್ಲಿಕ್ಕೆ ಬಿಡಲ್ಲ, ವಾತ ಎಲ್ಲದನ್ನು ಡಿಸ್ಟರ್ಬ್ ಮಾಡುತ್ತೆ. ಹಾಗಾಗಿ ವಾತಕ್ಕೆ ತುಂಬ, ವಾತವನ್ನಂತೂ ಯಂತ್ರಧರ ಅನ್ನುವಂಥ ಶಬ್ದ ಬಂದಿದೆ ಆಯುರ್ವೇದದಲ್ಲಿ. ಯಂತ್ರಧರ, ಯಂತ್ರವನ್ನ ಧಾರಣೆ ಮಾಡುವಂಥ, ಯಂತ್ರವನ್ನ ಕಂಟ್ರೋಲ್ ಮಾಡೋದು. ಏನು ಯಂತ್ರವನ್ನ ಕಂಟ್ರೋಲ್ ಮಾಡೋದು? Remote control. Remote control ಅನ್ನೋದು ಆಗ್ಲಿಂದನೂ ಇತ್ತು ಅಂತ ಆಯ್ತಾಗಿದ್ರೆ ಅಲ್ವಾ? ನಾವೀಗ ಅನ್ಕೋತೀವಿ ಎಲ್ಲ ನಾವು ಕಂಡು ಹಿಡಿದಿರೋದು, ಮನುಷ್ಯ ಈಗ ತುಂಬ ಅಡ್ವಾನ್ಸ್ಡ್, ಹಳೆ ಕಾಲದಲ್ಲೆಲ್ಲ ಇದಿರಲಿಲ್ಲ ಅಂತ. ಬಟ್ ಇದೆಲ್ಲ ಮೊದಲಿಂದನೂ ಇತ್ತು. ಈಗೆಲ್ಲ ನಾವು ರೀಡಿಸ್ಕವರ್ ಮಾಡ್ತಾ ಇದ್ದೀವಿ ಅಷ್ಟೇ, ಅದಕ್ಕೆ ಹೊಸ ಆಯಾಮವನ್ನು ಕೊಡ್ತಾ ಇದ್ದೀವಿ ಅಷ್ಟೇ ಬಿಟ್ಟರೆ ಯಂತ್ರಧರ, ವಾತದೋಷವನ್ನು ಯಂತ್ರಧರ ಅಂತ ಹೇಳ್ತಾರೆ. ವಾತದಲ್ಲಿ ಇನ್ನೂ ಮತ್ತೆ ಸಬ್ ಟೈಪ್ಸ್ ಎಲ್ಲ ಬರುತ್ತೆ, ಅದ್ರ ಬಗ್ಗೆ ಮುಂಬರೋ ದಿನಗಳಲ್ಲಿ ಹೇಳೋಣ. ಆ್ಯಂಡ್ ಬೇಸಿಕಲಿ ಈ ಥರ ವಾತ ಡಿಸ್ಟರ್ಬ್ ಆದಾಗ ಏನು ಮಾಡೋದು? ಬಸ್ತಿ ಚಿಕಿತ್ಸೆ ತುಂಬ ಹೆಲ್ಪ್ ಆಗುತ್ತೆ. ಈವನ್ ವಿರೇಚನನು, ವಿರೇಚನ ಪಿತ್ತ ವಾತ ಎರಡನ್ನೂ ಕಂಟ್ರೋಲ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹ್ಞೂ ಆಯಿತಾ? ಮತ್ತು ಅದರ ಜೊತೆಯಲ್ಲಿ ಲೇಪನ ಚಿಕಿತ್ಸೆ, ಸ್ವೇದನ ಚಿಕಿತ್ಸೆ, ಆ್ಯಂಡ್ ಈವನ್ ಮನೆಯಲ್ಲಿ ಮಾಡ್ಕೊಳ್ಳೋ ಇದ್ರಲ್ಲಿ ಹೇಳಿದಾಗ ವ್ಯಾಯಾಮ ಮಾಡುವಂಥದ್ದು, ನಿಯಮಿತವಾದ ಫುಡ್ ತಗೊಳ್ಳೋವಂಥದ್ದು, ಮತ್ತು ವಾತವನ್ನು ಡಿಸ್ಟರ್ಬ್ ಮಾಡುವ ಫುಡ್ಗಳಾದಂಥ ಈ ಗಡ್ಡೆ ಗೆಣಸುಗಳನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು, ಇದೆಲ್ಲ ನಿಮಗೆ ವಾತ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ವಾತದ ಗುಣ ಏನೇನು ಈಗ ಹೇಳ್ದೆ ಅಲ್ವಾ, ಈಗ ಅಂದರೆ ತುಂಬ ಈಗ ತುಂಬ ವಾಕಿಂಗ್ ಮಾಡೋದು, ಆ್ಯಕ್ಟಿವಿಟಿಯನ್ನು ಜಾಸ್ತಿ ಮಾಡೋದು, ಅದನ್ನು ಒಂಚೂರು ಕಂಟ್ರೋಲ್ ಮಾಡಿದ್ರು ವಾತ ಕಂಟ್ರೋಲ್ ಆಗುತ್ತೆ. ವಾತದ ಗುಣ ಶೀತ, ಸೊ ಎಲ್ಲ ಶೀತ ಫುಡ್ಡನ್ನು ಅವಾಯ್ಡ್ ಮಾಡಿದ್ರು ವಾತ ಕಂಟ್ರೋಲ್ ಆಗುತ್ತೆ. ವಾತದ ಗುಣ ಚಂಚಲತೆ, ಸೊ ನೀನು ನಿಶ್ಚಲತ್ವವನ್ನು ಪ್ರಾಕ್ಟೀಸ್ ಮಾಡಬೇಕು. ಈಗ ಹಿಂಗೆ ಕೂತಿದ್ದೀರಾ ಅಂತಂದ್ರೆ ಏನನ್ನೂ ಅಲುಗಾಡಿಸದೆ, ಅನಗತ್ಯವಾಗಿ ದೇಹದ ಯಾವ ಅಂಗಾಂಗವನ್ನು ಅಲುಗಾಡಿಸದೆ ಕೂತ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡಬೇಕು. ಅದರಿಂದನೂ ವಾತ ಕಂಟ್ರೋಲಿಗೆ ಬರುತ್ತೆ. ಈಗ ಕಫಜ ದೃಷ್ಟಿಯಲ್ಲಿ ನಾವು ರಿಪೀಟೆಡ್ ಆಸನಗಳನ್ನ ಮಾಡಕ್ಕೆ ಹೇಳ್ತೀವಿ. ಉದಾಹರಣೆಗೆ ಈಗ ಸೂರ್ಯ ನಮಸ್ಕಾರ ಸೀಕ್ವೆನ್ಸ್, ಅದನ್ನ ಈಗ ಹತ್ತು ಸತಿ ಮಾಡಿ, ಇಪ್ಪತ್ತೊಂದು ಸತಿ ಮಾಡಿ, ನೂರ ಎಂಟು ಸತಿ ಮಾಡಿ, ಇದು ಕಫಜ ಕಂಡೀಷನಲ್ಲಿ ಬೆಸ್ಟು. ಬಟ್ ವಾತಜ ಕಂಡೀಷನಿಗೆ ಬಂದಾಗ ಹೆಂಗೆ ಅಂತಂದ್ರೆ, ಈಗ ಒಂದೇ ಸೆಟ್ ಆಫ್ ಸೂರ್ಯ ನಮಸ್ಕಾರವನ್ನ with long duration of each asana, ಪ್ರತಿ ಆಸನದಲ್ಲಿ ನೀವು deep breathe in breathe out, breathe in breathe out ಮಾಡ್ತಾ ನಿಶ್ಚಲತ್ವವನ್ನು ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಅವಾಗ ನಿಮಗೆ ವಾತ ಕಂಟ್ರೋಲಿಗೆ ಬರುತ್ತೆ. ಅದೇ ಸೂರ್ಯ ನಮಸ್ಕಾರವನ್ನು ರಿಪಿಟೇಷನಲ್ಲಿ ಮಾಡಿದ್ರೆ ಕಫ ಕಂಟ್ರೋಲಿಗೆ ಬರುತ್ತೆ. ಸೂರ್ಯ ನಮಸ್ಕಾರದ ಮೊದಲು ಚಂದ್ರ ನಮಸ್ಕಾರ ಮಾಡಿದ್ರೆ ಪಿತ್ತ ಕಂಟ್ರೋಲಿಗೆ ಬರುತ್ತೆ. ಗೊತ್ತಾಯ್ತಾ? ಸೊ ಯೋಗದಲ್ಲಿನೂ ಟೆಕ್ನಿಕಲಿ ಹೇಳೋದಾದ್ರೆ ಯೋಗ ಕ್ಲಾಸ್ ಹೋದಾಗ್ಲೂ ವಾತ ಪಿತ್ತ ಕಫ ಬೇಸಿಸ್ ಮೇಲೆ ನಮ್ಮ ಯೋಗ ಆಸನ ಡಿಫ್ರೆಂಟ್ ಆಗಬೇಕು. ಈ ತ್ರಿದೋಷ ಸಿದ್ಧಾಂತ ಎಷ್ಟು ಇಂಟ್ರೆಸ್ಟಿಂಗ್ ಅಂತ ಅಂತಂದ್ರೆ, ಈ ವಾತ ಪಿತ್ತ ಕಫದ ಮೇಲೆ ನಿಮ್ಮ ಇಡೀ ದಿನಚರಿ, ನಿಮ್ಮ ಆಹಾರ ಪದ್ಧತಿ, ನಿಮ್ಮ ಒಂದು ಬಟ್ಟೆ ಹಾಕೊಳ್ಳೋ ಶೈಲಿ ಇರ್ಬೋದು, ನೀವು ಚೂಸ್ ಮಾಡಬೇಕಾಗಿರೋ ಪ್ರೊಫೆಷನ್ ಆಗಿರ್ಬೋದು, ನೀವು ಮಾಡಬೇಕಾಗಿರೋ ಯೋಗ ಪೋಸಸ್, ನೀವು ತಿನ್ಬೇಕಾಗಿರೋ ಅಡಿಗೆ ರೆಸಿಪಿಗಳು ಎಲ್ಲದೂ ಕೂಡ ಈ ತ್ರಿದೋಷ ಸಿದ್ಧಾಂತದ ಮೇಲೆ ನಾವು ಡಿಸೈನ್ ಮಾಡ್ಬೋದು. ತುಂಬ ಇಂಟ್ರೆಸ್ಟಿಂಗ್. ಆದರೆ ಅಷ್ಟೇ ಎಫರ್ಟ್ ತಗೊಳತ್ತೆ, ಅಷ್ಟು ಸಮಯ, ಶ್ರಮ, ಪೇಷನ್ಸ್ ತಗೊಳತ್ತೆ. ಹಾಗೆ ಇದರಲ್ಲಿ ವಾತಕ್ಕೆ ಸಂಬಂಧಪಟ್ಟ ಹಾಗೆ ಎನಿ ಡೌಟ್ಸ್?
Um, you were talking about refrigeration and you should not eat it, right? But why is there a scientifically proved thing where for to control diabetes, you uh, overnight rice, it needs to be put in the fridge, and when you eat it, it actually reduces your diabetes.
Yeah, because see, uh, one thing is coming back to this, uh, research articles and all, they cannot really understand the concept of Vata Pitta Kapha, because Vata Pitta Kapha can never be, uh, quantitatively measured.
Yeah. Okay.
Like you, it's not like you cannot measure it in your body.
Okay.
It's always changing from person to person, like the fingerprints.
Okay.
It, you see, you can only conduct the research in, uh, certain parameters when it is normal for all.
Okay.
But when it is continuously changing, in a day Vata Pitta Kapha is changing. In the morning it is different, afternoon it is different, evening it is different. The ratio of Vata Pitta and Kapha. And when I'm hungry, the ratio is different. When I'm full, ratio is different.
Okay.
When I'm fasting, it is something different. When I'm awakened at night for a long duration, that is different. So when it is constantly changing, it becomes very difficult to quantitate or measure the parameters in a larger scale.
Okay.
It is the functional entity. Vata, Pitta, Kapha are not anatomical structure. You cannot, like you can see my hand, but you cannot see my Vata.
Hmm.
You can see the movement because of the Vata. Now I'm moving my hands, it's because of the Vata.
Okay.
But I'm not moving my Vata. Because of Vata, I'm able to move my hand. So you cannot see it actually.
Okay.
Okay, that's the one thing. And coming back to these research articles about the glycemic index and it lowers and all these things, I'm very sure in a very, uh, near future, you will receive another research article which will prove the side effects and the complications arised due to the practice of this refrigerated food.
Refrigeration.
Okay, so it will come. In another few years, it will come. So for the people who are smart enough to understand, they will understand and follow it from now only to preserve their Vata functionality in the normal level. But for the people who want to have it in the, you know, research form, they will wait until they get all these symptoms and they start to suffer, because only then you will get the research article proven wrong, right? So we also need that people who are re- ready to wait for the research article to come. Only in the larger scale, when the people try that and the side effects and the complications are registered, then only the research paper can come out.
So there are people with a different category, and when they wait and they do it and they see and they discuss with all these complications, it will also be published. I'm very sure. Because Vataja problems, let me tell you an example. Nowadays, I'm seeing so many people coming with the autoimmune disorder. And most of the time when I talk to them, I see that they are constantly having long-standing history of bloating. But they always neglected it, thinking that it may be because of that junk what I have eaten last night. It may be because, you know, I uh, could not digest the food what I had last night. Like this, they neglected it for a very long time. But that bloating was because of Vata. And that Vata also disturbed Pitta and Kapha dosha and all the three malas and the Sapta dhatus in our body. And that led to autoimmune disorder where my body itself started acting against myself.
Okay.
Even in Ayurveda, it always says the autoimmune disorders are because of the disturbed Vata, Pitta and the Kapha, and most of the time it starts from the gut.
Okay.
Most of the autoimmune disorders are starting from your gut. They may exhibit in any system, but the root cause is gut.
Cut.
Okay, and for the gut, Vata and the Pitta are the main reason. To maintain the health of your gut, you have to take care of your Vata and the Pitta dosha. Hmm? Okay. Any other doubts? ಮತ್ತೆಂತ ಇದೆ? ನಿಮ್ಮ ನಿಮ್ಮ ಇಶ್ಯೂಸ್ ಬಗ್ಗೆನೂ ಕೇಳ್ಬೋದು. ಏನಾದರೂ ಸರ್ಟನ್ ನಿಮಗಿರೋ ಪ್ರಾಬ್ಲಮ್ಸ್ ಬಗ್ಗೆ ಏನಾದರೂ ಕೇಳೋದಿದ್ರೆ ಅಥವಾ ಆಗ್ತಾ ಇರೋ ಥೆರಪಿ ಬಗ್ಗೆ ಕೇಳೋದು, ನಾಭಿ ಪಿಚ್ಚುದ್ ನೋಡಿದ್ರ ಇನ್ನೇನಾದರೂ ಡೌಟ್ಸ್ ಇದೆಯಾ ನಾಭಿ ಪಿಚ್ಚು ಬಗ್ಗೆ? ಇಲ್ಲ ಅಲ್ಲ. ಸೊ ಬೇಸಿಕಲಿ ನಾಭಿ ಪಿಚ್ಚು ಎಲ್ಲ ಕ್ಯಾಟ್ಲಿಸ್ಟ್ ಥರ enhances the result of the Panchakarma what you are going through. ಮತ್ತೇನಾದರೂ
ನಾಳೆ ವಿರೇಚನ ಇದೆ ಮೇಡಮ್. ನಿನ್ನೆ ಪೀರಿಯಡ್ಸ್ ಆಗಿದೆ.
ಹ್ಞೂ ಹ್ಞೂ ತೊಂದರೆ ಇಲ್ಲ.
ರಾತ್ರಿ ಎಲ್ಲ ಭಾಳ ಪೈನು ಮತ್ತು ಬ್ಲೀಡಿಂಗು ಇದೆ.
ವಿರೇಚನದ ಜೊತೆಯಲ್ಲಿ ಪೀರಿಯಡ್ಸ್ ಆದಾಗ ಪ್ರಾಬ್ಲಮ್ ಏನಂತಂದರೆ, ಸ್ವಲ್ಪ ಆಲ್ರೆಡಿ ಏನೂ ಇಲ್ಲದೇನೆ ವಿರೇಚನ is challenging. ಈಗ ನಿಮ್ಗೆ ಪೀರಿಯಡ್ಸ್ ಎಲ್ಲ ಆಗದಿದ್ರೇನೆ ನೀವೆಲ್ಲ ಈಗ ನೋಡ್ತಿದ್ದೀರಾ ವಿರೇಚನ ಎಷ್ಟು ಕಷ್ಟ ಅಂತ. ಒಂದೊಂದ್ಸತಿ ತಾಳ್ಮೆನೇ ಇಲ್ಲ ಅನ್ಸ್ಬಿಡುತ್ತೆ, ಯಪ್ಪ ಸಾಕಾಯ್ತು ನನಗೆ ಅಂತ ಅನ್ಸುತ್ತೆ. ಅಂಥದ್ರಲ್ಲಿ ಪೀರಿಯಡ್ಸು ಬಂದರೆ ಇನ್ನಷ್ಟು ಚಾಲೆಂಜಿಂಗ್ ಆಗತ್ತೆ. ಹ್ಞೂ ಅಷ್ಟೇ. ಬಟ್ ಈಗ ಕೆಲವೊಂದು ಸತಿ ಕೇಳ್ತಾರೆ, ಪೀರಿಯಡ್ಸ್ ಎಲ್ಲ ಆದರೆ ಮಾಡಬಹುದಾ ಮಾಡಬಾರ್ದಾ ವಿರೇಚನ ಅಂತ. ಬಟ್ ಏನು ಗೊತ್ತಾ, ವಿರೇಚನ ಮಧ್ಯದಲ್ಲಿ ಆದಷ್ಟು ಈಗ ಪ್ಲ್ಯಾನ್ಡ್ ಮಾಡಿ ಮಾಡೋವಾಗ ನಾವು ಓಕೆ ಪೀರಿಯಡ್ ಮುಗ್ದೇ ಶುರು ಮಾಡೋಣ ಅಂತಲೇ ಸ್ಟಾರ್ಟ್ ಮಾಡ್ತೀವಿ. ಈಗ ನಿಮ್ಮಲ್ಲಿ ಕೂಡ ನೀವು ಬರೋವಾಗ ಪೀರಿಯಡ್ಸ್ ಮುಗಿಸಿನೇ ಬನ್ನಿ ಅಂತ ಆಲ್ರೆಡಿ ಪ್ಲ್ಯಾನ್ಡ್ ಇದ್ರೆ ಹಾಗಿರತ್ತೆ. ಬಟ್ ಒಮ್ಮೊಮ್ಮೆ ಈ ಥರ ಸಡನ್ನಾಗಿ ಬರ್ಬೋದು, ಪ್ರೀಪೋನ್ ಆಗಿಬಿಡ್ಬೋದು, ಪೋಸ್ಟ್ಪೋನ್ ಆಗಿರ್ಬೋದು, ಏನೋ ಸಡನ್ ಆಗಿ, ಅಥವಾ ಎಷ್ಟೋ ತಿಂಗಳಿಂದ ಪೀರಿಯಡ್ಸ್ ಬರದೇ ಇದ್ದವ್ರಿಗೆ ಆಗ ಮಧ್ಯೆ ಬಂದುಬಿಡ್ಬೋದು. ಆವಾಗೆಲ್ಲ Ayurveda ಏನು ಹೇಳುತ್ತೆ ಅಂತಂದರೆ, you should not stop the therapy in between. ಯಾಕಂದರೆ ವಿರೇಚನದಲ್ಲಿ ಏನು ಮಾಡ್ತಾ ಇರ್ತೀವಿ, ನಿಮ್ಮ ದೇಹ ಸ್ನೇಹನ ಆಯಿತು, ಆಮೇಲೆ ಬ ಅಭ್ಯಂತರ ಸ್ನೇಹನ ಆಯಿತು, ಮೊದಲು ತುಪ್ಪ ಕುಡ್ದಾಯಿತು, ಆಮೇಲೆ ಬಾಹ್ಯ ಸ್ನೇಹನ ಹೊರಗಡೆಯಿಂದ ಎಣ್ಣೆ ಹಚ್ಚೋದು, ಶಾಖ ಕೊಡೋದಿದೆ. ಸೊ ಈಗ ಎಲ್ಲ ದೋಷನ ಹೊರಗೆ ತರಕ್ಕೆ ಅಂತ ರೆಡಿ ಮಾಡಿ ಇಟ್ಟಿದ್ದೀವಿ. ಈ ಟೈಮಲ್ಲಿ ನೀವು ಓ ಪೀರಿಯಡ್ಸ್ ಆಯಿತು ಅಂತ ಸ್ಟಾಪ್ ಮಾಡಿಬಿಟ್ರೆ, ಇದನ್ನ ಅರ್ಧಕ್ಕೆ ನಿಲ್ಲಿಸಿದ್ರೆ ಏನಾಯಿತು, ಆ ಮೊಬಿಲೈಸ್ಡ್ ಆದ ಆಕ್ಟಿವ್ ಆದಂತಹ ದೋಷ ಹೊರಗೆ ಬೀಳೋದ್ರ ಬದಲಿಗೆ ವಾಪಸ್ ನಿಮ್ಮ ದೇಹದಲ್ಲಿ ರೀಅಬ್ಸಾರ್ಬ್ ಆಗತ್ತೆ. ಆ್ಯಂಡ್ ಅದು ಇದ್ದ ಪ್ರಾಬ್ಲಮ್ ಅಂತೂ ಹೆಚ್ಚು ಮಾಡುತ್ತೆ, ಅದ್ರ ಜೊತೆಯಲ್ಲಿ ಇನ್ನಷ್ಟು ಹೊಸ ಪ್ರಾಬ್ಲಮ್ ಕೊಡ್ಬೋದು. ಯಾಕಂದರೆ ನಾವೇ ಅದನ್ನು ಆ್ಯಕ್ಟಿವ್ ಮಾಡಿದ್ದೀವಿ, ನಾವೇ ಅದನ್ನ ಉತ್ಕ್ಲೇಶ ಮಾಡಿದ್ದೀವಿ. ಈಗ ಉದಾಹರಣೆಗೆ ಈಗ ಒಬ್ರಿಗೆ ಅರ್ಟಿಕೇರಿಯಾ ಇದೆ ಅಂತ ಇಟ್ಕೊಳ್ಳಿ, ಇಚ್ಚಿಂಗ್ ಇದೆ ಅಂತ ಇಟ್ಕೊಳ್ಳಿ, ಆಯಿತಾ? ಈಗ ಹೇಳ್ತಾರಲ್ಲ ಶೀತಪಿತ್ತ ಅಂತ, ಹ್ಞೂ ಸೊ ಒಂದೊಂದ್ಸತಿ ಇಡೀ ಮೈಯಲ್ಲಿ ದಬ್ ಇದು ಬಂದ್ಬಿಡತ್ತೆ ಅಂತ. ಸ್ನೇಹಪಾನ ಎಲ್ಲ ಮಾಡುವಾಗ ಅದು ಹೆಚ್ಚಾಗತ್ತೆ. ಅಂದರೆ ಒಂದ್ಸತಿ ಅದೆಲ್ಲ ಮತ್ತೆ ಇಚ್ಚಿಂಗ್ ಬಂದಂಗೆ ಆಗತ್ತೆ. ಮತ್ತೆ ನಿಮ್ಗೀಗ ಸೋರಿಯಾಸಿಸ್ ಪೇಷಂಟಿಗೆ ಒಂದ್ಸತಿ ಎಲ್ಲ ಹೆಚ್ಚಾದಂಗೆ ಅನ್ಸುತ್ತೆ. ಬಟ್ ಅದನ್ನ ಅದನ್ನ ಉತ್ಕ್ಲೇಶ ಮಾಡ್ತಿರೋದು ಅಂದ್ರೆ ಆ ಇರೋ ದೋಷವನ್ನೆಲ್ಲ ಹೆಚ್ಚಿಸಿ ಹೊರ ಹಾಕ್ಲಿಕ್ಕೆ ರೆಡಿ ಮಾಡ್ತಿರೋದು.
ಆಕ್ಚುಲಿ ಇಚಿಂಗ್ ಆಗ್ತಾ ಇತ್ತು ಮ್ಯಾಮ್ ಸ್ವಲ್ಪ ಕೈಲಿ, ಇಲ್ಲಿ ಮತ್ತೆ ಇಲ್ಲಿ ಕಾಲಲ್ಲಿ.
ಅದೇ ಅಂದ್ರೆ ಉತ್ಕ್ಲೇಶ. ಈಗ ಸ್ನೇಹಪಾನದಲ್ಲಿ ಅದೆಲ್ಲ ಉತ್ಕ್ಲೇಶ ಮಾಡ್ತಿದೆ. ನಿಮ್ಮ ದೇಹದಲ್ಲಿ ಮೈನರ್ ಫಾರ್ಮಲ್ಲಿ ಏನೇನು ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಉತ್ಕ್ಲೇಶ ಮಾಡಿ ಹೊರಗೆ ಹಾಕ್ಬೇಕಲ್ಲ ಅದನ್ನ. ಹಾ ಉತ್ಕ್ಲೇಶ ಮಾಡ್ತಿರ್ತೀವಿ. ಸೊ ಉತ್ಕ್ಲೇಶ ಆಯಿತು. ಮತ್ತೆ ಆ ಬಾಹ್ಯ ಸ್ನೇಹನ ಸ್ವೇದ, ಹೊರಗಡೆಯಿಂದನೂ ಎಣ್ಣೆ ಹಚ್ಚಿ ಶಾಖ ಕೊಟ್ಟು ಸ್ವೇದನ ಪೆಟ್ಟಿಗೆ ಒಳಗೆ ನಿಮ್ಮನ್ನು ಕೂಡಿಸಿ ಏನಾಯಿತು, ಎಲ್ಲ ಈಗ ಲಿಕ್ವಿ ಮೊಬೈ ಮೊಬೈಲ್ ಆಗಿದೆ, ಅದಕ್ಕೆಲ್ಲ ಮೂಮೆಂಟ್ ಬಂದಿದೆ. ಈ ಇಷ್ಟು ಸ್ಟೇಜಲ್ಲಿ ಇದ್ದದನ್ನು ಯಾವುದೇ ಕಾರಣಕ್ಕೂ ನೆನ್ಪಿಟ್ಕೊಳ್ಳಿ, ಇಲ್ಲಿ ನಮ್ಮ ಆಸ್ಪತ್ರೆ ಅಂತಲ್ಲ, ಯಾವುದೇ ಆಸ್ಪತ್ರೆಯಲ್ಲೂ ನಿಮಗೆ ಡಾಕ್ಟ್ರ್ ಇಲ್ಲ ನಿಮ್ಗೆ ಪೀರಿಯಡ್ಸ್ ಆಯ್ತಾ ಹಂಗಾರೆ ಮನೆಗೆ ಹೋಗಿ ಅಮ್ಮ ಆಮೇಲೆ ಬನ್ನಿ ಮತ್ತೆ ಮಾಡೋಣ ಅಂದರೆ ದಯವಿಟ್ಟು ಒಪ್ಪಕ್ಕೆ ಹೋಗಬೇಡಿ. ಯಾಕಂದರೆ ಈ ನಾವು ಮೊಬಿಲಿಟಿ ಕೊಟ್ಟು ಸ್ಟಿಮ್ಯುಲೇಟ್ ಮಾಡಿ ಉತ್ಕ್ಲೇಶ ಮಾಡಿರೋ ದೋಷಗಳು ಪುನಃ ಮತ್ತೆ ನಿಮ್ಮ ದೇಹದಲ್ಲಿ ರೀಅಬ್ಸಾರ್ಬ್ ಆದರೆ ಇನ್ನಷ್ಟು ಪ್ರಾಬ್ಲಮ್ಸನ್ನು ಕೊಡುತ್ತೆ. ಹ್ಞೂ ಹಂಗೆ ಮಾಡಬಾರ್ದು. ಅವಾಗ ಏನು ಮಾಡ್ಬೋದು, ಬಹುಶಃ ನಾನು ಪ್ರವರ ಶೋಧನ ತುಂಬ ಸ್ಟ್ರಾಂಗ್ ಡಿಟಾಕ್ಸ್ ಕೊಡಬೇಕಂತ ಅಂದ್ಕೊಂಡವರಿಗೆ ನಾವು ಮಧ್ಯಮ ಅಥವಾ ಅವರ ಶೋಧನ ಅಂದರೆ ಸ್ವಲ್ಪ ಮೈಲ್ಡ್ ಆಗಿ ಮಾಡೋ ಥರ ಪ್ಲ್ಯಾನ್ ಮಾಡ್ತೀವಿ. ಬಟ್ ಅಬಾರ್ಟ್ ಅಂತೂ ಖಂಡಿತ ಮಾಡಲ್ಲ. ಮಧ್ಯದಲ್ಲಿ ಆ ಥೆರಪಿಯ ನಾವು ಪೀರಿಯಡ್ಸ್ ಆಗಿಬಿಡ್ತಾ ಸ್ಟಾಪ್ ಮಾಡೋಣ ಅಂತ ಡೆಫಿನೆಟ್ಲಿ ಮಾಡಬಾರ್ದು. ಮಾಡಿದರೆ ಅದರಿಂದ ಕಾಂಪ್ಲಿಕೇಶನ್ಸ್ಗಳೇ ಬರುತ್ತೆ. ಆವಾಗ ಮೃದು ಕೊಡೋದು. ಈಗ ನಿಮ್ಗೊಂದು ಮೂವತ್ತು ಸತಿ ಟಾಯ್ಲೆಟ್ ಮಾಡಿಸ್ಬೇಕಂತ ನಾವು ಅಂದ್ಕೊಂಡಿದ್ರೆ ಮೇ ಬಿ ನಾವು ಹದಿನೈದು ಇಪ್ಪತ್ತು ಸತಿ ಮಾಡಿಸ್ಬೋದು. ಹದಿನೈದು ಇಪ್ಪತ್ತು ಸತಿ ಮಾಡಬೇಕು ಅಂತ ಅಂದ್ಕೊಂಡವರು ನಾವು ಹತ್ತು ಹನ್ನೆರಡು ಸತಿಗೆ ಅಥವಾ ಎಂಟು ಹತ್ತು ಸತಿಗೆ ಪ್ಲ್ಯಾನ್ ಮಾಡ್ಬೋದು. ಹಾಗೆ ಆ ಒಂದು ತೀವ್ರತೆಯನ್ನು ಕಡಿಮೆ ಮಾಡ್ಬೋದೇ ಹೊರತಾಗಿ ಮಧ್ಯೆ ಅದನ್ನು ಸ್ಟಾಪ್ ಮಾಡಬಾರ್ದು.
ತೀವ್ರತೆ ಕಡಿಮೆ ಮಾಡಿದ್ರೆ ಒಳಗಿರೋ ಡಿ ಇದೆಲ್ಲ ಹೋಗುತ್ತಾ?
ಆ ಅಲ್ಲ, ಒಳಗಿರೋದೆಲ್ಲ ಹೋಗತ್ತಾ ಅನ್ನೋಕ್ಕಿಂತ ಈಗ ನಿಮ್ಮ ದೇಹಕ್ಕೆ ಎಷ್ಟರ ಮಟ್ಟಿಗೆ ಅಗತ್ಯ ಇತ್ತೋ ಅಷ್ಟು ಸ್ಟ್ರಾಂಗ್ ಆಗಿ ಮಾಡೋಕ್ಕಾಗಲ್ಲ, ಅದಂತೂ ಸತ್ಯ, ಹೌದು. ಆದರೆ ಈ ಬೇರೆ ಈಗ ಹಾಗೆ ಅಂತ ಈಗ ಬೇಡ ಮತ್ತೊಮ್ಮೆ ಮಾಡೋಣ ಅಂತ ಇದನ್ನ ಅರ್ಧಕ್ಕೆ ನಿಲ್ಲಿಸಿ ಇನ್ನಷ್ಟು ಉತ್ಕ್ಲೇಶ ಮಾಡೋದಕ್ಕಿಂತ ಇದು ಸೇಫ್ ಅಂತ.
ಈಗ ನಿಮ್ಗಿರುವಂತಹ ಈ ಅನುಲೋಮನ ಏನು ಈಗ ಪೀರಿಯಡ್ಸ್ ಏನು ಶುರು ಆಗಿರುತ್ತೆ, ಅದರ ಜೊತೆಯಲ್ಲಿ ವಿರೇಚನ ಅಂತ ಮಾಡ್ತಾ ಬಂದಾಗ ನಿಮಗೆ ಅದೇ ಪ್ರವರವಾಗಿ ಕೊಟ್ಟರೆ ದೋಷ ಹೋಗತ್ತೋ ಬಿಡತ್ತೋ, ತಡ್ಕೊಳಕ್ಕಾಗ್ಬೇಕಲ್ಲ ನಮಗೆ, ತಡ್ಕೊಳಕ್ಕಾಗಲ್ಲ. ಸೊ ನಿಮ್ಮ ಶಕ್ತಿಯನ್ನು ನಾವು ನೋಡಿಬಿಟ್ಟು, ಮತ್ತು ಅದರಲ್ಲೂ ಯೂಶ್ವಲಿ ಈಗ ಎರಡು ಮೂರನೇ ದಿನ ಎಲ್ಲ ಕಳೆದು ಹೋಗ್ಬಿಟ್ಟಿದೆ ಅಂತಂದರೆ ನಿಮ್ಮ ಫ್ಲೋನು ಕಮ್ಮಿ ಆಗ್ತಾ ಇದೆ ಆ್ಯಂಡ್ ನೀವು ಆರಾಮಾಗಿದ್ದೀರಾ, ಈಗ ಬೆನ್ನು ಸೊಂಟ ನೋವು ಏನಿಲ್ಲ ಅಂತಂದರೆ ಆಗ ನಾವು ನಿಮಗೆ ಎಷ್ಟು ತಡ್ಕೊಳಕ್ಕಾಗತ್ತೋ ಅಷ್ಟನ್ನೇ ಕೊಡ್ತೀವಿ, ಗೊತ್ತಾಯ್ತಾ? ಇಲ್ಲ ಈಗ ಅವತ್ತು ವಿರೇಚನ ದಿನಾನೇ ಪೀರಿಯಡ್ಸ್ ಬಂದ್ಬಿಡ್ತು ಅಂತಂದ್ರಲ್ಲ, ಆಗ ನಾವು ಮೃದು ಶೋಧನನೇ ಮಾಡಬೇಕಾಗತ್ತೆ, ಯಾಕಂದರೆ ತಡ್ಕೊಳಕ್ಕಾಗಲ್ಲ. ಇಲ್ಲಿ ಡಾಕ್ಟ್ರಿಗೇನು ನಮಗೆ ನಿಮ್ದು ಪ್ರವರವಾಗಿ ಶೋಧನ ಮಾಡ್ಬೇಕಂತಾನೆ ನಮ್ಮ ಉದ್ದೇಶ ಇರುತ್ತೆ. ಆದರೆ ದೇಹ ಒಮ್ಮೊಮ್ಮೆ ಹಿಂಗೆಲ್ಲ ಚಾಲೆಂಜಸನ್ನು ತಂದು ಬಿಟ್ಟಾಗ, ಥಟ್ ಅಂತ ಬಂದು ಈ ಪೀರಿಯಡ್ಸ್ ಬಂದು ಕೂತ್ಬಿಟ್ಟಾಗ ಆವಾಗ ಕೆಲವೊಂದಿಷ್ಟು ವಿಷಯದಲ್ಲಿ ಕಾಂಪ್ರಮೈಸ್ ಆಗುತ್ತೆ. ಬಟ್ ಸ್ಟಾಪ್ ಅಂತೂ ಮಾಡಬಾರ್ದು. ಮಧ್ಯೆನೇ ಥೆರಪಿಯನ್ನು ಅರ್ಧಕ್ಕೆ ಕೈ ಅಂತೂ ಬಿಡಬಾರ್ದು, ಯಾಕಂದರೆ ಅದು ತುಂಬ ಇನ್ನಷ್ಟು ಅದು ಡೇಂಜರಸ್. ಅದು ನಾವೇ ಉತ್ಕ್ಲೇಶ ಮಾಡಿ ಹಾಗೆ ಬಿಟ್ಟು ಅಬ್ಸರ್ವ್ ಮಾಡ್ಕೊ ಅಂತ ದೇಹಕ್ಕೆ ಹೇಳ್ಬಿಟ್ಟಂಗೆ ಆಗತ್ತೆ. ಹಂಗಾಗಬಾರ್ದು. ಆ್ಯಂಡ್ don't worry, ಏನಾಗಲ್ಲ, ಆರಾಮಾಗೇ ಆಗತ್ತೆ, ಹ್ಞೂ ಏನೂ ತೊಂದರೆ ಆಗಲ್ಲ. ಬಟ್ ಇದೆ ಇಂಥದ್ದೆಲ್ಲ ಚಾಲೆಂಜಸ್ ಬರುತ್ತೆ. ಅದಕ್ಕಾಗಿ ಅಲ್ವಾ ನಿಮಗೆ ಮನೇಲಿ ತೊಗೊಳ್ಳೋದು ಬೇಡ ಅಂತ ಹೇಳೋದು. ಈಗ ನಿಮ್ಗೆ ಅನ್ಸ್ಬೋದು ಇದೇ ತುಪ್ಪ ಕುಡಿಯೋದು, ಎಣ್ಣೆ ಹಚ್ಕೊಳ್ಳೋದು ನಾನು ಮನೇಲೇ ಮಾಡ್ಕೋಬೋದಲ್ಲ, ಇಲ್ಲಿ ಯಾಕೆ ಅಂತ. ಯಾಕೆ ಅಂತಂದರೆ ಇದು ತುಂಬಾ ಸೂಕ್ಷ್ಮವಾದಂತಹ ವಿಚಾರ. ಎಷ್ಟೊತ್ತಿಗೆ ದೇಹದೊಳಗೆ ಏನಾಗ್ತಿದೆ ಅಂತ ಕರೆಕ್ಟಾಗಿ ಅದನ್ನ ಅನಲೈಸ್ ಮಾಡೋಕ್ಕೆ ನೀವು ಡಾಕ್ಟರ್ ಸೂಪರ್ವಿಷನಲ್ಲೇ ಇರಬೇಕು. ಮತ್ತು ನೀವು ಮನೇಲಿದ್ದರೆ ಎಷ್ಟೊತ್ತಿಗೆ ಏನು ಕೆಲಸ ಮಾಡ್ತೀರಾ, ಎಷ್ಟೊತ್ತಿಗೆ ಮಲಗ್ತೀರಾ, ಏಳ್ತೀರಾ, ಊಟ ತಿಂಡಿ ಏನೂ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ನೀವು ಹೇಳಿದ್ದನ್ನು ನಾವು ನಂಬಬೇಕು. ಇಲ್ಲಿದ್ದರೆ ಎಲ್ಲ ಮೈಕ್ರೋ ಮ್ಯಾನೇಜ್ಮೆಂಟ್ ಆಗುತ್ತೆ. ಹ್ಞೂ ನೀವು ಏನು ಮಾಡ್ತಿದ್ದೀರಾ ಏನು ಮಾಡ್ತಿಲ್ಲ ಎಲ್ಲ ಗೊತ್ತಾಗ್ಬಿಡತ್ತೆ. ಹಾಗಾಗಿ ಅಷ್ಟದು ನಮ್ಮ ಕಂಟ್ರೋಲಲ್ಲಿದ್ದಾಗ ರಿಸಲ್ಟ್ ಕೊಡೋದು ಈಸಿ ಆಗುತ್ತೆ, ಡಾಕ್ಟರ್ಸಿಗೆ ಈಸಿ ಅಂತ.
ಇವಾಗ ಮೃದು ವಿರೇಚನ ನಾವು ಲೈಕ್ ಮಂತ್ಲಿ ಒಂದ್ಸತಿ ಕ್ಯಾಸ್ಟರ್ ಆಯಿಲ್ನ ಮಾಡ್ಕೋಬೋದಾ ಮನೆಯಲ್ಲಿ?
ಹಾಂ, ಕ್ಯಾಸ್ಟರ್ ಆಯಿಲಿಂದ ತಗೊಳ್ಳೋದು ಹರಳೆಣ್ಣೆ ತುಂಬ ಒಳ್ಳೆ ಪ್ರಶ್ನೆ, ತುಂಬ ಜನ ಅನ್ಕೋತಿರ್ತಾರೆ. ಬಟ್ ಇಲ್ಲಿ ನೋಡಿ, ನಾವು ಹರಳೆಣ್ಣೆಯನ್ನು ಕುಡಿಯೋದೇನಿದೆ ಅಲ್ಲ, ಇದು ಮೃದು ವಿರೇಚನ ಅಲ್ಲ ಅಂತ. ಇದೇನು ಹೇಳಿ, ಇದು ನಿತ್ಯ ಶೋಧನ ಕಾನ್ಸೆಪ್ಟಲ್ಲಿ ಬಂತು. ಅನುಲೋಮನ, ಈಗ ಅನುಲೋಮನ ಬೇರೆ, ಸ್ರಂಸನ ಬೇರೆ ಅಲ್ವಾ, ವಿರೇಚನ ಬೇರೆ. ಇಲ್ಲಿ ಎಲ್ಲದೂ ಈಗ ಮೋಷನಲ್ಲೇ ಕೆಳಗೆ ಹೋಗೋದಾದ್ರೂ ಅಲ್ಲಿ ಮತ್ತೆ ಬೇರೆ ಬೇರೆ ಪ್ರಭೇದಗಳಿದೆ ಅಲ್ವಾ. ರೆಫರೆನ್ಸ್ ನಮ್ಮ ಶಾರಂಗಧರ ಸಂಹಿತೆಯಲ್ಲಿ ಅಲ್ವಾ, ಅನುಲೋಮನ, ಸ್ರಂಸನ, ಭೇದನ, ಇನ್ನೊಂದು ರೇಚನ.